Rakshit, Ramesh sir, ಸ್ವಲ್ಪ ಸರ್.
ಟೈಮಿಂಗ್ ಆ ಟೈಮಿಂಗ್ ಪ್ರಕಾರ ಮಾಡಿ.
ಆ ಟೈಮಿಂಗ್ ಮುಂದೂಡಕ್ಕಾಗಲ್ಲ ಸರ್.
ನಾವು ಜನಗಳ ಸೇವೆ ಮಾಡಕ್ ಬಂದಿರೋದು, ಕಾಲಹರಣ ಮಾಡಕ್ ಬಂದಿಲ್ಲ. ಸುಮ್ಮನೆ ಮೀಟಿಂಗ್ ಮೀಟಿಂಗ್ ಮಾಡ್ಕೊಂಡು ಜನಕ್ಕೆ
ಆಯ್ತು, ಅಟೆಂಡೆನ್ಸ್ ಆಗ್ತಾ ಇದೆ.
ಅಟೆಂಡೆನ್ಸ್ ಸ್ಟಾರ್ಟ್ ಮಾಡಿ ಸರ್, ಸ್ಟಾರ್ಟ್ ಮಾಡಿ ಕ್ಲೋಸ್ ಮಾಡಿಸಿ.
ಮಕ್ಕಳಿಸ್ಕೋಬೇಕಾಗತ್ತೆ ನಾವು.
ಕಲ್ಬಿಟ್ಟು ಅದೇ
ಕ್ಲೋಸ್ ಮಾಡ್ಬೇಕು ಸರ್.
ಟೈಮಿಂಗ್ ಇದೆಯಲ್ಲ, ಕ್ಲೋಸ್ ಮಾಡಿಸಿ ಫಸ್ಟು.
ಕ್ಲೋಸ್ ಮಾಡಿಸ್ಕೊಳ್ಳಿ.
ಕ್ಲೋಸ್
ಸರ್, ಅರ್ಧ ಗಂಟೆ ಆದ್ಮೇಲೆ ಕ್ಲೋಸ್ ಮಾಡೋಣ ಸರ್.
ಟೈಮಿಂಗ್ ಹೇಳಿ ಸರ್.
ಹೇಳಿ ನಮಗೆ ಮೀಟಿಂಗ್ ಟೈಮಿಂಗ್ ಏನು ಕೊಡ್ತೀರಾ ಸರ್ ನೀವು?
ಸರ್, ನೀವು ಟೈಮಿಂಗ್ ಕರೆದಿಲ್ಲ ಎಷ್ಟು ಸರ್?
ಟೈಮಿಂಗ್ ಇದೆಯಲ್ಲ ಸರ್, ಸೆಕ್ಷನ್ ಅಲ್ಲಿ ಕೂಡ ಅವಕಾಶ.
12:30 ಅಂತ ಕೊಟ್ಟಿದ್ದೀರಾ, ಆಯ್ತು, ಕ್ಲೋಸ್ ಮಾಡಿ.
12:30 ಮೀಟಿಂಗ್ ಸ್ಟಾರ್ಟ್ ಆಗೋದಕ್ಕೆ.
ಆಯ್ತು ಸರ್.
ಅದಕ್ಕೆ ಆಮೇಲೆ 1 ಗಂಟೆಲಿ ನೀವು ಒಂದ್ ನಿಮಿಷ ಸರ್, 1 ಗಂಟೆವರೆಗೂ ಅವ್ರು ಬರ್ಲಿಲ್ಲ ಅಂದ್ರೆ
ಉಪಾಧ್ಯಕ್ಷರು ನನ್ನ ಸೈನ್ಯ ತಗೊಂಡಿಲ್ವಲ್ಲ, 5 ನಿಮಿಷ ಮುಗಿಸಿಲ್ವಲ್ಲ ಸರ್. ಅದಿಲ್ಲ, 12:30 ಟೈಮ್ ಕೊಟ್ಟಿದ್ದೀರಾ, 12:30
ಟೈಮು ಸರ್ ಅದು, ಟೈಮ್ ಅಲ್ವಾ ಸರ್ ಅದು?
12:30 ಇಲ್ವಾ ಸರ್? ಟೈಮ್ ಮತ್ತೆ ಏನಕ್ಕೆ ಅಂತ ಮಾಡಿದ್ರಲ್ಲ? ಹಂಗಾರೆ ನಾವು ಬಿಡಿ, 12:30 ಬರ್ತೀವಿ ಬಿಡಿ.
12:30 ಅಂದ್ಮೇಲೆ 12:30 ಮಾಡಿಸಿ.
ಆಗ್ತಾ ಇದ್ದಾರೆ ತಾಳಿ ಸರ್.
ಆಯ್ತು, ಡೋರ್ ಕ್ಲೋಸ್ ಮಾಡಿಸಿ.
ಕ್ಲೋಸ್ ಮಾಡಿಸಿ, ಕ್ಲೋಸ್ ಮಾಡಿಸ್ಬೇಕು ಸರ್ ಅದು.
ಡೋರ್ ಕ್ಲೋಸ್ ಮಾಡಿಸಿ,
12:30 ಸರ್, ಒಳಗೆ ಹೆಂಗ್ ನಾನು ಲೇಟಾಗಿ ಬಂದೆ ಅಂತ ನನ್ನ ಸೈನ್ಯ ತಗೊಳ್ಳಿಲ್ಲ ಉಪಾಧ್ಯಕ್ಷ ಎಲೆಕ್ಷನ್ ಅಲ್ಲಿ.
ಡೋರ್ ಕ್ಲೋಸ್ ಮಾಡಿಸಿ ಸರ್.
ಈಗ ಹೆಂಗ್ ತಗೋತೀರಾ ಎಲ್ಲರದು ಲೇಟಾಗಿ ಬಂದ್ರೆ?
ಸರ್ ನೀವು
ನನ್ನ ಸೈನ್ಯ ತಗೊಂಡಿಲ್ಲ ನೀವು ಉಪಾಧ್ಯಕ್ಷ ಎಲೆಕ್ಷನ್ ಅಲ್ಲಿ ಲೇಟಾಗಿ ಬಂದೆ ಅಂತ.
ಮಂಜಣ್ಣ, ಬೈಲ ಏನಿದೆ?
ನಾ ಅವ್ರಿಗೊಂದು ರೂಲ್ಸ್, ನಮ್ಗೊಂದು ರೂಲ್ಸ್. ಕ್ಲೋಸ್ ಮಾಡ್ರಿ ಡೋರ್ನ.
ಬೈಲ ಬೈಲ ಮಾಡಕ್ ಕೇಳಿ, ಬೈಲ ಏನಿದೆ ಅದೇ ಮಾಡಕ್ ಕೇಳಿ. ಬೈಲ ಏನಿದೆ ಅದಕ್ಕೆ ಪ್ರಕಾರ ಏನಿದೆ ಆ
ಏನ್ ಯಾರಿಗಾರು ಕಾಯ್ತಾ ಇದೀರಾ ಹೇಳಿ ಹೋಗ್ಲಿ.
ಸರ್, ನೋಟ್ಸ್ ಆಗ್ತಾನೆ
ಪ್ರಕಾರ ಮಾಡಿ.
ಸರ್ 12:30 ಅಂದಿದ್ದೀರಾ, ಮೀಟಿಂಗ್ ಸ್ಟಾರ್ಟ್ ಆಗ್ಬೇಕು, ಇವಾಗ ಮುಗಿಬೇಕಷ್ಟೇ.
ಸ್ಟಾರ್ಟ್ ಆಗ್ತಾ ಇದೆ ಸರ್, ಅಟೆಂಡೆನ್ಸ್ ಆಗ್ತಾ ಇದ್ದಾರಲ್ಲ.
ಆಯ್ತು
ಹಾಕ್ಸಿ ಸರ್.
ಈಗ
1 ಗಂಟೆ ಬರ್ತೀವಿ ಸರ್, ನಾವು 1:30 ಬರ್ತೀವಿ.
12:30 ಅಂದ್ರೆ ಕ್ಲೋಸ್ ಆಗ್ಬೇಕಲ್ರಿ
1:30 ಬರ್ತೀವಿ ಹಂಗಾರೆ ಮಾಡ್ಸಿ.
ಸರ್. AC ಸಾಹೇಬ್ರು ಹೆಂಗ್ ಎಲೆಕ್ಷನ್ ನಡೆಸ್ಕೊಟ್ರು ಆ ರೀತಿ ಎಲೆಕ್ಷನ್ ನಡೆಸ್ಕೊಡಿ ನೀವು.
ಟೈಮಿಂಗ್ ಟೈಮಿಂಗ್ ಇರ್ಬೇಕಲ್ವಾ ಸರ್?
ಆಯ್ತು, ಅದ್ರಂಗೆ ನಡೆಸ್ಕೊಡ್ತೀವಿ.
ಯಾವಾಗ 12:30 ಎಲೆಕ್ಷನ್ 12:30 ಮುಗೀತು.
ಸರ್ ಎಲ್ಲಿ ಹೇಳ್ತಾ ಇದ್ದೀರಾ? 12:30 12:30 ಇರ್ಬೇಕಾಗಿತ್ತು, 12:35 ಆಯ್ತು. ಏನ್ ಕೇಳೋಕೆ ಹೇಳಲ್ವಾ ಇದಕ್ಕೆ?
ಟೈಮಿಂಗ್ ಇಲ್ವಾ ಹಂಗಾರೆ?
ಇಲ್ಲ ಇದಕ್ಕೆ
ಟೈಮ್ ಅನ್ನೋದು ಇಲ್ವಾ ಹಂಗಾರೆ? ಟೈಮಿಂಗ್ ಅಂದ್ರೆ ಟೈಮಿಂಗ್ ಅದು.
ಅವತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ 10 ನಿಮಿಷ ಲೇಟಾಗಿ ಬಂದಿದ್ದಕ್ಕೆ ಅವ್ರಿಗೆ ಸರಿ
ನಮ್ಮ ರಕ್ಷಿತ್ ಜಯಣ್ಣ ಲೇಟಾಗಿ ಸೇರಿಸ್ತಾ ಇಲ್ಲ ನೀವು.
ಉಪಾಧ್ಯಕ್ಷ ಎಲೆಕ್ಷನ್
ಟೈಮಿಂಗ್ ಕೇಳಿಲ್ಲ ನೀವು.
ತಗೊಂಡಿಲ್ಲ, ಈಗ ತಗೊಂತೀರಾ?
ಟೈಮಿಂಗ್ ಟೈಮಿಂಗ್
ಸೈನ್ ಕೊಟ್ಟಿಲ್ಲ ಅವತ್ತು.
ಚುನಾವಣೆ ಬೇರೆ, ಅವಿಶ್ವಾಸ ಬೇರೆ. ಅರ್ಧ ಗಂಟೆ ಟೈಮ್ ಇದೆ, ಕೇಳ್ಕೊಂಡೆ ಬನ್ನಿ.
ಅರ್ಧ ಗಂಟೆ ಅಲ್ಲ, ಅವ್ರು ಹೇಳ್ತಾರೆ.
ಅವಿಶ್ವಾಸನೇ ಚುನಾವಣೆ ಬೇರೆ.
ಮತ್ತೆ ನಮ್ಮ ಹತ್ರ ಸೈನೇ ತಗೊಳ್ಳಿಲ್ಲ ಅವತ್ತು. ಉಪಾಧ್ಯಕ್ಷರ ಸಮಯದಲ್ಲಿ ಲೇಟಾಗಿ ಬಂದ್ವಿ, ನಮ್ ಸಿಗ್ನೇಚರ್ ಯಾಕೆ ತಗೊಳ್ಳಿಲ್ಲ?
ಲೇಟಾಗಿ ಬಂದು ಅಂತ ನಾನು ಸೈನ್ ತಗೊಂಡಿಲ್ಲ, ನಾನು ದಯಣ ಲೇಟಾಗಿ ಬಂದು ಅಂತ
ಯಾಕೆ ತಗೊಂಡ್ರಿ ಮತ್ತೆ ಹಂಗಾರೆ?
ಅವಿಶ್ವಾಸ ಅವಿಶ್ವಾಸನೇ ಬೇರೆ.
ಎಲೆಕ್ಷನ್ ಅಲ್ಲಿ 12:30.
ಇಲ್ಲಿ
ಕಾನೂನು ಎಲ್ಲರಿಗೂ ಒಂದೇ ಸರ್. ಕಾನೂನು ಕಾನೂನು
ನೀವು ಬೈಲ ಓದಿಲ್ವೇನ್ರಿ?
ಅಲ್ಲಿ ಕೇಳಿ.
ಶಂಕರಣ್ಣ, ಶಂಕರಣ್ಣ.
ಮೈಕ್ ಕೊಡಿ, ಎಂಪಿಆರ್ಗೆ ಮೈಕ್ ಕೊಡ್ರಿ.
ಬಿಡ್ತಾರೆ ಅಂತ.
ಹೇಳ್ದಂಗೆ ಯಾರು ಇಲ್ವಲ್ಲ.
ಇವತ್ತು ಲಾಸ್ಟ್ ಡೇಟ್ ಅಂತ
ಇಲ್ಲ ಇಲ್ಲ, ಕೂತಿಲ್ಲ ನೋಡಿ.
ಸರ್, ಈ ಅವಿಶ್ವಾಸ ನಿರ್ಣಯದಲ್ಲಿ ಗೆದ್ದಿರೋದು ಚಂದ್ರೇಗೌಡ ನಾನು ಆದರೂ ಇದು ಹಾಸನ ಜಿಲ್ಲೆಯ ಜನತೆಯ ಸ್ವಾಭಿಮಾನದ ಆತ್ಮಗೌರವದ ಗೆಲುವು ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಇದು ನನ್ನ ಗೆಲುವಿಗೆ ಸಹಕಾರ ನೀಡಿದ ಅಭಿವೃದ್ಧಿಯ ಹರಿಕಾರ ಶ್ರೀ ಜೆ ಪ್ರೀತಂಗೌಡ ಮಾಜಿ ಶಾಸಕರು ಹಾಗೂ ಶ್ರೇಯಸ್ ಮಹೇಶ್ ಪಟೇಲ್ ನಮ್ಮ ಹಾಸನ ಲೋಕಸಭಾ ಸದಸ್ಯರು, ಅವರಿಬ್ಬರೂ ನನಗೆ ಸಾಥ್ ಕೊಟ್ಟು ನೀವು ಉತ್ತಮವಾದ ಕೆಲಸವನ್ನು ಮಾಡಿ ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದೀರಿ. ನಗರಸಭೆಯಲ್ಲಿ ಯಾವುದೇ ಅವ್ಯವಹಾರ ಕಪ್ಪು ಚಿಕ್ಕೆ ಇಲ್ಲದಂತೆ ಜನಸೇವೆಯನ್ನು ಮಾಡ್ಕೊಂಡು ಹೋಗ್ತಿದ್ದೀರಿ. ನಿಮ್ಮ ಈ ಒಳ್ಳೆಯ ಕಾರ್ಯಕ್ಕೆ ನಮ್ಮ ಬೆಂಬಲ ಇರುತ್ತೆ ಅಂತೇಳಿ ಅವರಿಬ್ಬರು ನಮ್ಮೆಲ್ಲ BJP ಸದಸ್ಯರು, ಸಹ ಸದಸ್ಯರು ಹಾಗೂ ಶ್ರೇಯಸ್ ಮತ್ತು ಕಾಂಗ್ರೆಸ್ನ ನಗರಸಭಾ ಸದಸ್ಯರು ಎಲ್ಲ ಸೇರಿ ನನ್ನನ್ನು ಬೆಂಬಲಿಸಿದರೆ ಅವರಿಗೂ ನಾನು ಆಭಾರಿಯಾಗಿರುತ್ತೇನೆ. ಅವರಿಗೆ ಕೃತಜ್ಞತೆಗಳನ್ನು ಈ ಮೂಲಕ ಸಲ್ಲಿಸ್ತಿದ್ದೇನೆ. ಇನ್ನು ಮುಂದೆ ಅವರು ಹೇಳಿಕೊಟ್ಟ ದಾರಿಯಲ್ಲಿ, ಯಾಕೆಂದರೆ ಅವರು ಯಾವಾಗಲೂ ಅವರು ಜಾತಿ ಮತ ಆ ಜನ ಈ ಜನ ಅಂತ ನೋಡಿದವರಲ್ಲ, ಆ ರೀತಿ ಅವರು ಅಭಿವೃದ್ಧಿ ಕೆಲಸಗಳಲ್ಲಿ ತೊಡಗಿಸಿಕೊಂಡವರು. ಅವರ ಸಲಹೆಯನ್ನು ಪಡೆದು ಮುಂದಿನ ದಿನಗಳಲ್ಲಿ ಹಾಸನವನ್ನು ಉತ್ತಮ ನಗರವನ್ನಾಗಿ ಮಾಡೋದರಲ್ಲಿ ಪರಿಶ್ರಮಿಸಿ ನಾನು ಹಗಲಿರುಳು ಶ್ರಮಿಸುತ್ತೇನೆ ಅಂತೇಳಿ ಈ ಮೂಲಕ ಹೇಳ್ತೀನಿ. ನಾನೀಗ 4 ದಿನದಿಂದ ಹೇಳಿದ್ದೆ, ನನಗೆ ಹಾಸನಾಂಬ ದೇವಿ ಆಶೀರ್ವಾದ ಇದೆ ಹಾಗೂ ನಾನು ಹಾಸನದ ಸಾಲ್ಗಾಮೆ ಸೀಗೆ ನಾಡಿನವನು, ನಮ್ಮ ಸಾಲ್ಗಾಮೆ ತಿಮ್ಮನಹಳ್ಳಿಯ ಗ್ರಾಮ ದೇವತೆ ಕೊಲ್ಲಾಪುರದಮ್ಮನ ಆಶೀರ್ವಾದ ತೆಗೆದುಕೊಂಡು ಕೆಂಡ ಹಾದು ಬಂದಿದ್ದೆ. ನನಗೆ ಜಯಗಳಿಸುವಂತೆ ಮಾಡುವಂಥ ಆ ದೇವಿ ಹಾಸನಾಂಬೆ ಹಾಗೂ ಕೊಲ್ಲಾಪುರದಮ್ಮ ಆಶೀರ್ವಾದದಿಂದ, ಮನೆ ದೇವರ ಆಶೀರ್ವಾದದಿಂದ ನಾನು ಈ ಜಯವನ್ನು ಗಳಿಸಿದ್ದೀನಿ. ನನಗೆ ಸಹಕರಿಸಿದ ಎಲ್ಲರಿಗೂ ನಾನು ಚಿರಋಣಿಯಾಗಿರುತ್ತೇನೆ. ಇದರಲ್ಲಿ ನಮ್ಮ ನಗರಸಭಾ ಸದಸ್ಯರಾದ ರಕ್ಷಿತ್, ದಯಾನಂದ್, ಮೋಹನ್ ಮಾಜಿ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು, ವಿಕ್ಕಿ, ಪ್ರದೀಪ್, ಪುನಿ, ಸಂತೋಷ್, ಮಹೇಶ್, ಸುಜಾತ ಮಹೇಶ್ ಹಾಗೂ ಎಲ್ಲರೂ, ಕೆಲವರು ಹೆಸರು ನನಗೆ ಗಾಬರಿಲಿ ಮರೆಯಬಹುದು, ಅವರು ಎಲ್ಲರೂ ಸೇರಿ ನನ್ನನ್ನು BJPಯ ಸದಸ್ಯರು ಬೆಂಬಲಿಸಿದ್ದಾರೆ.
ಎಲ್ಲರಿಗೂ
ಅವರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ನೀವು JDS symbol ಸದಸ್ಯ, ಇವತ್ತು ಜೆಡಿಎಸ್ ಟಕ್ಕರ್ ಕೊಟ್ಟಿದ್ದೀರಾ?
ಹೌದು, ನನಗೆ ನನ್ನ ಮೇಲೆ ಅವರು ಅವಿಶ್ವಾಸ ತಂದರು. ನಾನು ಕೇಳಿದ ಯಾಕೆ ಅವರು ರಾಜೀನಾಮೆ ಕಡೆಗೆ ಒತ್ತಡ ತಂದರು? ನಾನೇನಾದ್ರು ನಗರಸಭೆಯಲ್ಲಿ ಅವ್ಯವಹಾರ ಮಾಡಿದ್ದೀನ, ಅನೈತಿಕತೆ ಮಾಡಿದ್ದೀನ, ಯಾವ್ದಾರ ಜನಗಳಿಗೆ ನಾನು ಸ್ಪಂದಿಸಿಲ್ವ? ನಾನು ಯಾರನ್ನಾರು ನಾನು ಯಾವುದೇ ಕಾಲದಲ್ಲೂ ಫೋನ್ ಎತ್ತಿದ್ದೀನಿ, ಅವ್ರು ಹೇಳಿದ ಸಮಸ್ಯೆಗಳು ಹೋಗಿ ಸ್ಪಂದಿಸ್ತೇನೆ. ಇಲ್ಲಿ ಯಾವ ರೀತಿಯ ಅವ್ಯವಹಾರಕ್ಕೂ ನಾನು ಅವಕಾಶ ಮಾಡಿಕೊಡದೆ ನಗರಸಭೆಯನ್ನು ಉತ್ತಮ ರೀತಿಯಲ್ಲಿ ಮಾಡಿಸ್ಕೊಂಡು ಬಂದಿದ್ದೀನಿ. ನಾನು JDS ಅಲ್ಲಿ 40 ವರ್ಷದಿಂದ ನಿಷ್ಠೆ, ಪ್ರಾಮಾಣಿಕ ಶ್ರದ್ಧೆಯಿಂದ ದುಡಿದಿರೋನು. ನನಗೊಂದು 3-4 ತಿಂಗಳ ಕಾಲಾವಕಾಶ ಕೊಡಿ ಅಂದರೆ ಅವರು ಕೊಡಲಿಲ್ಲ. ಆದ್ದರಿಂದ ನನಗೆ ಬೇಸರ ಆಗಿ ನಾನು ಅನ್ಯ ಪಕ್ಷದ ಬೆಂಬಲ ಕೋರದೆ. ಬೇರೆ ಸದಸ್ಯರು ನಮ್ಮಲ್ಲೂ ಕೆಲವರು ವಿಪ್ಪು ಕೊಟ್ಟಿರೋದ್ರಿಂದ ಆ ಪಕ್ಷದ ಪರವಾಗಿದ್ದರೆ ಇದ್ದರೆ ಹೊರತು ಮಾನಸಿಕವಾಗಿ ಅವರೆಲ್ಲರೂ ನನಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದ್ರು. ಹಾಗಾಗಿ ನಾನು ಪ್ರೀತಮ್ ಗೌಡರು, ಶ್ರೇಯಸ್ ಅವರ ಮೊರೆ ಹೋದೆ. ಹಾಗಾಗಿ ಅವರು ನಮಗೆ ಇಲ್ಲಿ ಪಕ್ಷ, ಜಾತಿ ಭೇದ ಅವೇನೂ ಇಲ್ಲ, ಒಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಅದೇ ರೀತಿ ಸೇವೆ Hassan ಜನಕ್ಕೆ ನಿರಂತರವಾಗಿ ದೊರೆಯಲಿ ಅಂತೇಳಿ ನನಗೆ ಅವರು ಆಶೀರ್ವಾದ ಮಾಡಿ ಆಶಯಿಸಿ ಅವರ ಸದಸ್ಯರಿಗೆಲ್ಲ ಹೇಳಿ ನನ್ನನ್ನು ಬೆಂಬಲಿಸುವಂತೆ ಹೇಳಿದ್ರು. ಅದರಂತೆ ನಾನು ಇವತ್ತು ಜಯ ಗಳಿಸಿದ್ದೇನೆ. ಇದು ಹಾಸನಾಂಬೆ ತಾಯಿ, ಹಾಸನ ಜನತೆಗೆ ಸಂದ ಗೌರವ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.
ಚಂದ್ರೇಗೌಡ್ರಿಗೆ.
ಒಂದು ತಿಂಗಳಿಂದ ಮನೆ ತಗೊಂಡವರ ಅನ್ಸೋದು.
ಮಂಡಳಿಯ ಒಂದು ಸಾಮಾನ್ಯ ಸಭೆ ನಗರಸಭೆ ಉಪಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿತ್ತು. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಾನು, ನಮ್ಮ ರೂಹಿ ಮೇಡಮ್ ಅವರು ಅವಿಶ್ವಾಸದ ವಿರುದ್ಧ ಮತವನ್ನ ಚಲಾಯಿಸಿದ್ರು. ಪಕ್ಷಾತೀತವಾಗಿ ಚಂದ್ರಗೌಡರು ಒಳ್ಳೆಯವರಿದ್ರು, ಒಂದು ಜನಸ್ನೇಹಿಯಾಗಿದ್ರು. ಪಕ್ಷದ ಜೊತೆಗೆ ಜನರು ಅವರ ವ್ಯಕ್ತಿತ್ವವನ್ನ ನೋಡಿ ಇವತ್ತು ಅವರ ಪರವಾಗಿ ಮತವನ್ನ ಚಲಾಯಿಸಿದ್ವಿ. ಅವ್ರ ಆಶಿಸ್ತೀನಿ ಮುಂದಿನ ದಿನಗಳಲ್ಲಿ ಒಳ್ಳೆ ಅಭಿವೃದ್ಧಿಯ ಕೆಲಸಕ್ಕೆ ನಾವೆಲ್ಲ ಕೈ ಜೋಡಿಸಿ ಅವ್ರ ಪರವಾಗಿ Hassan ನಗರ ಸಭೆಗೆ ಒಂದು ಒಳ್ಳೆಯ ಅಭಿವೃದ್ಧಿ ಕೆಲಸ ಮಾಡಲಿ ಅಂತ ನಾನು ಆಶಿಸ್ತೀನಿ. ಇಲ್ಲ, ವೈಯಕ್ತಿಕವಾಗಿ ನನಗೆ ಅವರು ಕಾರ್ಯವೈಖರಿ, ಅವ್ರ ಕೆಲಸ ನನಗೆ ಇಷ್ಟ ಆಯ್ತು. ನಮ್ಮ ಸದಸ್ಯರಿಗೂ ಅದೇ ರೀತಿ ಇತ್ತು. ನಾವಿಬ್ರು ಸಮಾನ ಮನಸ್ಕಾರದಿಂದ ಅವ್ರ ಪರ ಬಂದು ಮತ ಹಾಕಿದ್ವಿ.
ನಿಮ್ಮ ಸದಸ್ಯರು ಒಬ್ರು ಜೆಡಿಎಸ್.
ಹೌದು ಹೌದು, ಅದು ಗೊತ್ತಾಯ್ತು. ಹೌದು, ಅದು ನಾನು ಇವತ್ತು ನನಗೂ ಗೊತ್ತಿಲ್ಲ, ಇವತ್ತು ನಾನು ನೋಡಿದ್ದು. ಆಗ್ಲಿ, ಅವರ ಮನೋಭಾವದಿಂದ ಅವರು ಮತವನ್ನ ಚಲಾಯಿಸಿದ್ರು. ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ ಯಾರ್ಯಾರು ಮುಂದಿನ ನಗರಸಭೆ ಚುನಾವಣೆ ಮತ್ತೆ ಬರ್ತದೆ, ಯಾರ್ಯಾರು ಗೆಲ್ತಾರೆ, ಏನೇನ್ ಮಾಡ್ತಾರೆ ಅಂತ ಗೊತ್ತಾಗ್ತದೆ. ಪ್ರೀತಮ್ ಗೌಡ್ರು ನಾಯಕತ್ವದಲ್ಲಿ ಅಲ್ಲಿಯ ಒಂದು 15 ಸದಸ್ಯರ, ಅಲ್ಲ 14 ಸದಸ್ಯರ ಬಲದಲ್ಲಿ ಅವರು 14 ಬಿಜೆಪಿಯವರು, ನಾವಿಬ್ರು ಕಾಂಗ್ರೆಸ್ ಇಬ್ರು ಸೇರಿ 16 ಜನ ಆಗಿದ್ವಿ. ಇದರಲ್ಲಿ ಕಾಂಗ್ರೆಸ್ ಬಿಜೆಪಿ ಅಂತ ಮೈತ್ರಿ ಏನಿಲ್ಲ. ಅವ್ರ ವ್ಯಕ್ತಿತ್ವ ಇಷ್ಟಪಟ್ಟು ಅವ್ರ ವಿಶ್ವಾಸದ ವಿರುದ್ಧ ನಾವು ಮತ
Sir, JDS ಮಾಡಿ.
ಆ ತರ ಏನಿಲ್ಲ, ಅವ್ರ ವ್ಯಕ್ತಿತ್ವ ನನ್ಗೆ ಇಷ್ಟ ಆಗಿತ್ತು, ಯಾರು ನಮ್ಮ ಚಂದ್ರೇಗೌಡರದ್ದು. ಹಾಗಾಗಿ ಮತವನ್ನ ಚಲಾಯಿಸಿದ್ವಿ. ಅದು ಇದ್ರಲ್ಲಿ ಏನ್ ಪಕ್ಷ ಅಂತ ಏನಿಲ್ಲ, ಯಾಕಂದ್ರೆ ಇದ್ರಲ್ಲಿ 7 ತಿಂಗಳು 7-8 ತಿಂಗಳಿದೆ ಈ ಟರ್ಮ್, ಯಾಕಂದ್ರೆ ಮತ್ತೆ ಸಾರ್ವತ್ರಿಕ ಚುನಾವಣೆ ಬರ್ತದೆ. ಹಾಗಾಗಿ ಅದರಿಂದ ಅವ್ರ ವ್ಯಕ್ತಿತ್ವ ನೋಡಿ, ಮತ್ತೆ ಅವರು ನಮ್ಮ ತಾತ ಅವರು, ಅವ್ರ ತಂದೆಯವರೆಲ್ಲ ಆ ಕಾಲದಲ್ಲಿ ಸಮಾನ ಸ್ನೇಹಿತರಾಗಿ ಆ ಒಂದು ಮತಕ್ಕೆ ನಾನು ಮತ ಹಾಕಿದೆ.